ಇವತ್ತು ನೋಡ್ತಿರ್ಬೋದು ಗರಿ ಗರಿಯಾಗಿರ್ತಕ್ಕಂಥ ನಿಪ್ಪಟ್ಟು ಮಾಡೋದು ಹೇಗೆ ಅನ್ನೋದನ್ನು ನಾನು ಇವತ್ತಿನ ರೆಸಿಪಿನಲ್ಲಿ ತೋರಿಸ್ಕೊಡ್ತಿದ್ದೀನಿ. ಒಂದು ನಾಲ್ಕರಿಂದ ಐದು ಸಾಮಗ್ರಿಗಳಿದ್ದರೆ ಸಾಕು, ಈಸಿಯಾಗಿ ಮನೆಯಲ್ಲೇ ಗರ್ಗರಿಯಾಗಿ ನಿಪ್ಪಟ್ಟನ್ನ ಮಾಡ್ಕೊಳ್ಬೋದು. ರುಚಿನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಮಾಡೋದು ಹೇಗೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನೋಡ್ತಿದ್ದೀರಲ್ಲ, ಲೋಟದ ಅಳತೆಯಲ್ಲಿ ನಾನಿಲ್ಲಿ ಹೇಳ್ತಿದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಅರ್ಧಕ್ಕಿಂತ ಕಡಿಮೆ ಚಿರೋಟಿ ರವೆನಾದರೂ ತೊಗೊಳ್ಳಿ ಅಥವಾ ಮೈದಾ ಹಿಟ್ಟನ್ನಾದರೂ ತೊಗೊಳ್ಳಿ, ಎರಡರಲ್ಲಿ ಯಾವ್ದು ಬೇಕಾದನ್ನು ಉಪಯೋಗಿಸ್ಬೋದು. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ, ಹಾಗೆಯೇ ಎರಡು ಸ್ಪೂನಷ್ಟು ಹೆಸರುಬೇಳೆ ನೆನೆಸಿರ್ತಕ್ಕಂಥದ್ದು. ಈಗ ಒಂದು ಬೌಲಿಗೆ ನಾನು ಅಕ್ಕಿ ಹಿಟ್ಟು ಹಾಗೆಯೇ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿರ್ತಕ್ಕಂಥ ಹೆಸರುಬೇಳೆ ಹಾಗೆಯೇ ಕಡಲೆಬೇಳೆ ಎರಡನ್ನೂ ಕೂಡ ನೀರನ್ನ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಈ ಥರ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಎಣ್ಣೆನಲ್ಲಿ ಕರ್ದಾದ್ಮೇಲೆ ಮಧ್ಯ ಮಧ್ಯದಲ್ಲಿ ಕ್ರಿಸ್ಪಾಗಿ ಸಿಗುತ್ತೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ. ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವನ್ನ ನೀಟಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಹುರಿದು ಸಿಪ್ಪೆನ ತೆಗೆದು ಇದನ್ನು ದಪ್ಪನಾಗಿ ಮಿಕ್ಸಿನಲ್ಲಾದರೂ ಮಾಡ್ಕೊಳ್ಳಿ ಅಥವಾ ಕುಟಾಣಿಲಿ ಕುಟ್ಕೊಳ್ಳಿ. ಅದೊಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಜೀರಿಗೆ ಒಂದು ಕಾಲು ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಒಂದು ಸ್ಪೂನು ಅಂದರೆ ಸೌಟಲ್ಲಿ ತೋರಿಸ್ತಿದ್ದೀನಲ್ಲ, ಸ್ಪೂನಲ್ಲಾದರೆ ಒಂದು ಎರಡು ಸ್ಪೂನಷ್ಟು ಕಾಯಿಸಿರ್ತಕ್ಕಂಥ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಬೇಕು ಅಂತಂದರೆ ತುಪ್ಪ ಕೂಡ ಉಪಯೋಗಿಸ್ಕೊಳ್ಬೋದು. ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ, ತುಪ್ಪನೂ ಬಿಸಿ ಮಾಡಿ ಹಾಕ್ಕೋಬೇಕಾಗತ್ತೆ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಅಂದರೆ ಉಪ್ಪು ಖಾರ ನಾವೇನೆಲ್ಲ ಬೇರೆ ಬೇಳೆ ಕಾಳುಗಳು ಅದೆಲ್ಲ ಸೇರಿಸ್ಕೊಂಡಿದ್ದೀವಲ್ಲ, ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಎಣ್ಣೆ ಹಾಕಿರ್ತೀವಲ್ಲ, ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿದಾಗ ಅದೊಂದು ಶೇಪ್ ಬರುತ್ತೆ. ಆ ಥರ ಬಂದರೆ ಏನಾಗುತ್ತೆ ಅಂದರೆ ತುಂಬ ಕ್ರಿಸ್ಪಾಗಿ ನೀಟಾಗಿ ಬರುತ್ತೆ ಅಂತ ಹೇಳಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ನೋಡ್ತಿರ್ಬೋದು ನೀವು, ಹಿಟ್ಟು ಕಲಸಿ ರೆಡಿಯಾಗಿದೆ ಇವಾಗ. ಇಲ್ಲಿ ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ನೀಟಾಗಿ ಬರುತ್ತೆ. ಈ ನಾನೇನು ಅಳತೆನ ಹೇಳಿದ್ದೀನಿ, ಈ ಅಳತೆನಲ್ಲಿ ಮಾಡೋದ್ರಿಂದ ಏನಾಗುತ್ತೆ, ಪೂರಿ ಥರ ಉಬ್ಬೋದಾಗಲಿ ಅಥವಾ ಮುರಿಯೋದಾಗಲಿ ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗೋಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಹೋಗಿ ಹಾಗೆಯೇ ನೋಡಿ, ಈ ಥರ ಫಸ್ಟಿಗೆ ಉಂಡೆಗಳನ್ನ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಿಗೆ ನೀವು ಉಂಡೆಗಳನ್ನ ಮಾಡಿ ಎತ್ತಿಟ್ಕೊಳ್ಳಿ. ಅಷ್ಟರಲ್ಲಿ ಇಲ್ಲಿ ಎಣ್ಣೆನೂ ಕೂಡ ನಾವು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೈ ಫ್ಲೇಮಲ್ಲೇ ಎಣ್ಣೆನ ಕಾಯಿಸ್ಕೊಳ್ಬೇಕಾಗುತ್ತೆ. ನಾವು ಅದು ಕರಿಲಿಕ್ಕೆ ನಿಪ್ಪಟ್ಟನ್ನ ಹಾಕ್ತೀವಲ್ಲ, ಆ ಟೈಮಲ್ಲಿ ಮಾತ್ರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಅದನ್ನು ಕರಿಬೇಕಾಗುತ್ತೆ. ನಾನಿಲ್ಲಿ ಹಪ್ಪಳನ ಒತ್ಕೊತೀವಲ್ಲ, ಆ ಪ್ರೆಸ್ಸಿಂಗ್ ಮೆಷಿನಲ್ಲಿ ಮಾಡಿ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು ನೀವು, ನೀಟಾಗಿ ರೌಂಡ್ ಶೇಪಲ್ಲೇ ಬಂದಿದೆ. ಇನ್ ಕೇಸ್ ನಿಮ್ಮ ಹತ್ರ ಈ ಪ್ರೆಸ್ಸಿಂಗ್ ಮೆಷಿನ್ ಇಲ್ಲ ಅಂತ ಅನ್ನೋದಾದರೆ ಹಾಗೇನೂ ಕೂಡ ಮಾಡ್ಬೋದು.
ತೋರಿಸ್ತೀನಿ ನೋಡಿ ಮತ್ತೊಂದು ಮೆಥಡ್ನ. ನೋಡಿ, ಒಂದು ಉಂಡೆನ ಇಟ್ಕೊಂಡು ಪ್ಲಾಸ್ಟಿಕ್ ಪೇಪರ್ ಮೇಲೆ ಮತ್ತೊಂದು ಪೇಪರ್ನ ಅದ್ರ ಮೇಲೆ ಮುಚ್ಚಿ ಬೌಲು ಅಥವಾ ಏನಾದರೂ ಪ್ಲೇಟ್ ಇರುತ್ತಲ್ಲ ಅದ್ರ ಸಹಾಯದಿಂದ ಪ್ರೆಸ್ ಮಾಡಿದ್ರು ಕೂಡ ನಮ್ಗೆ ಅದೇ ಥರ ನೀಟಾಗಿ ಶೇಪ್ ಬರುತ್ತೆ. ನೋಡ್ತಿರ್ಬೋದು. ನಾನಿಲ್ಲಿ ಅದು ಸ್ವಲ್ಪ ಸಣ್ಣ ಉಂಡೆ ಇತ್ತು ಅಂತ ಅಂದ್ಬಿಟ್ಟು ಸಣ್ಣ ಬೌಲಲ್ಲಿ ತೋರಿಸಿದ್ದೀನಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ರೌಂಡ್ ಶೇಪ್ ಬಂತು ಅಂತ ಹೇಳಿ. ಹಾಗೆಯೇ ಸ್ವಲ್ಪ ದೊಡ್ಡ ಬೌಲಲ್ಲೂ ಕೂಡ ಮತ್ತೊಂದನ್ನು ತೋರಿಸಿದ್ದೀನಿ. ದೊಡ್ಡ ಬೌಲಾದರೆ ಒಂದೇ ಸಲ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ, ಅಂದರೆ ಒಂದು ಕಡೆ ತೆಳು ಇರೋದು ಅಥವಾ ದಪ್ಪ ಇರೋದು ಆ ಥರ ಎಲ್ಲ ಬರೋಲ್ಲ, ನೀಟಾಗಿ ಬರುತ್ತೆ ಎಲ್ಲ ಕಡೆಯಲ್ಲೂ. ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಈ ಥರ ಎಲ್ಲವನ್ನು ನೀಟಾಗಿ ಪ್ರೆಸ್ ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ಅವಾಗವಾಗ ಪ್ರೆಸ್ ಮಾಡಿ ಹಾಕ್ತೀನಿ ಅಂದರೆ ಎಣ್ಣೆ ಕಾದ್ಬಿಡುತ್ತೆ, ಹಾಗಾಗಿ ಮಾಡಿಟ್ಕೊಂಡು ಒಂದೇ ಸಲ ಹಾಕಿ ಕರಿಬೇಕಾಗುತ್ತೆ. ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ, ಎಣ್ಣೆನೂ ಕೂಡ ಕಾದಿದೆ. ಈಗ ಒಂದೊಂದೇ ಎಣ್ಣೆ ಒಳಗಡೆ ಹಾಕ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡೆ ಕರಿಬೇಕು. ನಿಪ್ಪಟ್ಟು ಮುಳುಗೋಷ್ಟು ಇರಬೇಕು ಎಣ್ಣೆ. ತುಂಬ ಕಡಿಮೆ ಆದರೆ ಏನಾಗುತ್ತೆ, ಮೇಲೆಲ್ಲ ಒಂದು ಸ್ವಲ್ಪ ಬೇಯಲ್ಲ, ಅದು ಒಂಥರ ಆಗುತ್ತೆ. ಹಾಗಾಗಿ ನಿಪ್ಪಟ್ಟು ಪೂರ್ತಿ ಮುಳುಗ್ದಾಗ ಏನಾಗುತ್ತೆ ಅಂದರೆ ನೀಟಾಗಿ ಫ್ರೈ ಆಗುತ್ತೆ. ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಅಂದರೆ ಮುಳುಗೋಷ್ಟು ಹಾಕ್ಕೊಳ್ಬೇಕು, ತುಂಬ ಜಾಸ್ತಿ ಅಂತನೂ ಅಲ್ಲ, ಹಾಗಂತ ತುಂಬ ಕಡಿಮೆನೂ ಅಲ್ಲ. ನೋಡ್ತಿದ್ರಲ್ಲ, ಇದು ಬಬಲ್ಸ್ ಎಲ್ಲ ಬರ್ತಿದೆಯಲ್ಲ, ಅದು ನಿಂತ ಮೇಲೆ ನಾವು ಉಲ್ಟಾ ಹಾಕ್ಕೊಳ್ಬೇಕಾಗತ್ತೆ. ಹಾಕಿದ ತಕ್ಷಣವೇ ನಾವು ಉಲ್ಟಾ ಹಾಕ್ಲಿಕ್ಕೆ ಹೋದರೆ ಏನಾಗುತ್ತೆ, ಪೀಸಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಕ್ಷಣ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಂತ ಅನ್ನುವಾಗ ಉಲ್ಟಾ ಹಾಕ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಈ ಥರ ಆ ಪೂರ್ತಿ ಬಬಲ್ಸ್ ನಿಂತಿದೆ ಅಂದಾಗ ಎರಡೂ ಬದಿನಲ್ಲೂ ಬೆಂದಿದೆ ಅಂತ ಹೇಳಿ ಅರ್ಥ. ನೋಡ್ತಿರ್ಬೋದು ನೀವು, ತುಂಬ ಕ್ರಿಸ್ಪಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇದು ಆಗಿದೆ ಆಲ್ಮೋಸ್ಟ್. ನೋಡ್ತಿರ್ಬೋದು, ನಾವು ಸ್ಟಾರ್ಟಿಂಗ್ ಹಾಕಿದ್ದಕ್ಕೂ ಇವಾಗ್ಲೂ ವ್ಯತ್ಯಾಸನ. ಅಂದರೆ ಕೆಲವೊಬ್ಬರಿಗೆ ಅದು ಬೆಂದಿದೆ ಅನ್ನೋದು ಹಾಗೆ ಗೊತ್ತಾಗುತ್ತೆ ಕಣ್ಣಳತೆನಲ್ಲಿ. ಕೆಲವೊಬ್ಬರಿಗೆ ಏನಂದರೆ ಹೊಸದಾಗಿ ಮಾಡೋ ಅಂಥವರಿಗೆ ಅದು ಬಬಲ್ಸ್ ಎಲ್ಲ ನಿಲ್ಲಬೇಕು, ಎಣ್ಣೆ ಕುದಿ ಬರ್ತಿರುತ್ತೆ ನೋಡಿ, ನಾವು ನಿಪ್ಪಟ್ಟು ಹಾಕಿದಾಗ ಬೇಯಲಿಕ್ಕೆ ಅದು ಸ್ಟಾಪ್ ಆದಾಗ ನಿಪ್ಪಟ್ಟು ಬೆಂದಿದೆ ಅಂತ ಹೇಳಿ ಅರ್ಥ. ಇದು ಆಗಿದೆ. ಈಗ ಇದನ್ನು ತೆಗಿತಿದ್ದೀನಿ. ನೋಡ್ತಿರ್ಬೋದು ನೀವು, ಎಣ್ಣೆನೂ ಕೂಡ ತುಂಬ ಅದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ ನಿಪ್ಪಟ್ಟು. ಅದು ತೆಗ್ದಾದ್ಮೇಲೆ ತೋರಿಸ್ತೀನಿ ನೋಡಿ. ನೋಡಿ, ಎಣ್ಣೆನೂ ಕೂಡ ಇಲ್ಲ, ಎಷ್ಟು ಕ್ರಿಸ್ಪಾಗಿ ಬಂದಿದೆ. ಸೌಂಡು ಕೇಳಿಸ್ತಿರ್ಬೋದು ನಿಮಗೆ, ಎಷ್ಟು ಕ್ರಿಸ್ಪಿಯಾಗಿ. ಆ ಕಾಳುಗಳಂತೂ ಮಧ್ಯೆ ಮಧ್ಯೆ ಸಿಗ್ತಿರುತ್ತೆ, ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ವಿಡಿಯೋ ನೋಡಿದ್ರಿ, thank you.